ಸಂಸ್ಕಾರ ಸಂಸ್ಕೃತಿ ಸಂಕಲ್ಪದಲ್ಲಿ ವಿಶೇಷವಾಗಿ ತುಂಬಿದ ನದಿಗೆ ಬಾಗಿನವನ್ನು ಅರ್ಪಣೆ ಮಾಡುವುದು. ತುಂಬಿದ ನದಿಗೆ ಬಾಗಿನವನ್ನು ಅರ್ಪಣೆ ಮಾಡುವುದು ಯಾಕೆ ಆಗಿದ್ರೆ, ನಿತ್ಯ ನಿರಂತರವಾಗಿ ನೀನು ತುಂಬಿಕೊಂಡೇ ಇರುವಂತಹ ಅರ್ಥದಲ್ಲಿ ನದ ನದಿಗಳೆಲ್ಲವೂ ಸಹಿತವಾಗಿ ಭರ್ತಿಯಾಗಿರಬೇಕು. ನದಿಯಲ್ಲಿ ನೀರು ಕಡಿಮೆ ಆಗಬಾರದು. ನದ ನದಿಗಳು ಸದಾ ಕಾಲದಲ್ಲೂ ಹರಿತಾ ಇದ್ದು ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಕೃಷಿಕರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು, ನಮ್ಮ ರೈತರಿಗೆ ಅನುಕೂಲವಾಗಬೇಕು, ಅನ್ನದಾತರಿಗೆ ಅನುಕೂಲವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ನದಿಯನ್ನು ನಾವು ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂತಹದ್ದು. ನದಿಯನ್ನು ನಾವು ಪೂಜಿಸುವುದು ಒಂದು ಸಂಸ್ಕಾರ. ಆ ನದಿಯಲ್ಲಿ ಕೊಳೆ ಬಟ್ಟೆಯನ್ನಾಗಿರಲಿ ಅಥವಾ ಮತ್ತೇನನ್ನೋ ವಸ್ತುಗಳನ್ನು ಹಾಕದೇ ಇರತಕ್ಕಂತಹದ್ದು ಸಂಸ್ಕೃತಿ. ನಮ್ಮ ಸಂಸ್ಕೃತಿಯನ್ನ ಸಂಸ್ಕಾರನ ಸಂಸ್ಕಾರವನ್ನು ಉಳಿಸಿಕೊಳ್ಳಬೇಕು ಅಂತಾದರೆ ನದಿಯ ಅಕ್ಕಪಕ್ಕವನ್ನ ವರ್ಷಕ್ಕೆ ಒಮ್ಮೆಯಾದರೂ ಸ್ವಚ್ಛವಾಗಿಸಬೇಕು. ಸ್ನಾನ ಮಾಡಿದಂತಹ ಬಟ್ಟೆಯನ್ನು ಅದರಲ್ಲಿ ವಿಸರ್ಜನೆ ಮಾಡಬಾರ್ದು. ನದಿಗಳನ್ನು ಸ್ವಚ್ಛವಾಗಿರಿಸಿಕೊಳ್ಳಬೇಕು, ನದಿಗಳನ್ನು ಪೂಜನೀಯವಾಗಿ ನೋಡಬೇಕು. ಪ್ರತಿನಿತ್ಯವೂ ನದಿಗೆ ಹೋಗಿ ಮಾಡೋದು ಕಷ್ಟ. ಪಟ್ಟ ಪಟ್ಟ ಪೇಟೆ ಪಟ್ಟಣದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ನದಿಗೆ ಹೋಗಿ ಸ್ನಾನ ಮಾಡುವುದಾಗಿರಲಿ, ನದಿಗಳನ್ನು ಪೂಜೆ ಮಾಡುವುದಾಗಿರಲಿ ತುಂಬ ಕಷ್ಟದಾಯಕವಾಗಿರ್ತಕ್ಕಂತಹದ್ದು. ಹೀಗಿರುವಾಗ ಪರ್ವಕಾಲಗಳಲ್ಲಿ ವಿಶೇಷವಾಗಿ ನದಿಯನ್ನು ನಾವು ಪೂಜಿಸಬೇಕಾಗಿರ್ತಕ್ಕಂತಹದ್ದು. ನೋಡಿ, ಈಗ ಉದಾಹರಣೆಗೆ ಮಹಾಕುಂಭಮೇಳ ನಡೀತಾ ಇದೆ. ಕುಂಭಮೇಳದ ಸಂದರ್ಭದಲ್ಲಿ ಏಕಾಏಕಿ ಬಟ್ಟೆ ಕಳಚಿ ಓಡೋಗಿ ಹಾರೋದಲ್ಲ. ಆ ನದಿಯನ್ನು ನಾವು ಪೂಜಿಸಿಕೊಂಡು ಅದನ್ನು ಪೂಜನೀಯವಾಗಿ ನೋಡಿಕೊಂಡು ಪೂಜ್ಯ ಭಾವನೆಯಿಂದ ನಾವು ನದಿಗೆ ಒಂದು ಬಾಗೀನವನ್ನು ಅರ್ಪಣೆ ಮಾಡಿ ತದನಂತರದಲ್ಲಿ ನಾವು ನದಿಗೆ ಇಳಿದಾಗ ನದಿಯನ್ನು ನಾವು ಗೌರವವಾಗಿ ನೋಡಿದಾಗುತ್ತೆ, ನಮ್ಮ ಸಂಸ್ಕಾರವನ್ನು ನಾವು ಉಳಿಸಿಕೊಂಡಾಗ ಆಗುತ್ತೆ. ಅದನ್ನೇ ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ನಾವು ನದಿಗೆ ಬಾಗಿನವನ್ನು ಬಿಡುವಂತಹ ಸಂದರ್ಭದಲ್ಲಿ ನದಿಯ ಆಸುಪಾಸು ಸ್ವಚ್ಛವಾಗಿದೆಯಾ, ನದಿಯ ಸುಂದರತೆಯನ್ನ, ಆ ಜುಳು ಜುಳು ಶಬ್ದಗಳು, ನದಿಗಳು ಅಲೆ ಅಲೆಯಾಗಿ ಹೋಗುವಂತಹ ಸ್ಥಿತಿ, ಜೊತೆಯಲ್ಲಿ ಸುಂದರವಾಗಿ ಕಾಣುವಂತಹ ನದಿಯ ವಿಶೇಷತೆ, ಜೊತೆಯಲ್ಲಿ ಅದರಲ್ಲಿ ಹಂಸಾದಿ ಪಕ್ಷಿಗಳು ಕುಳಿತುಕೊಂಡು ಅದರಲ್ಲಿರ್ತಕ್ಕಂತಹ ಕ್ರಿಮಿಕೀಟಗಳನ್ನು ಭಕ್ಷಣೆ ಮಾಡುವಂತಹ ಒಂದು ವಿಶೇಷತೆಯನ್ನೆಲ್ಲ ನೋಡುವಾಗ ಮನಸ್ಸಿಗೇನೋ ಒಂದು ರೀತಿಯಂತಹ ಆನಂದ, ಸಂತೃಪ್ತಿ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಇಂತಹ ಸಂದರ್ಭದಲ್ಲಿ ನಾರಿಯರ ಒಟ್ಟಿಗೆ ಅರಿಶಿನ ಕುಂಕುಮ ತುಂಬಿರತಕ್ಕಂತಹ ವಿಶೇಷವಾದಂತಹ ಬಾಗಿನವನ್ನ ತಾಯಿಯಾದಂತಹ ಮಾತೆಗೆ ಅರ್ಥಾತ್ ನದಿಗೆ ಸಮರ್ಪಣೆಯನ್ನು ಮಾಡುವುದರಿಂದ ಆ ನದಿಯಲ್ಲಿರ್ತಕ್ಕಂತಹ ನದಿಯ ಸತ್ವವಿರ್ತಕ್ಕಂತಹ ಆ ತಾಯಿ, ಅರ್ಥಾತ್ ಇಲ್ಲಿ ಕಾವೇರಿ ಆಗಿರ್ಬೋದು ಅಥವಾ ಯಮುನೆ ಆಗಿರ್ಬೋದು, ಗಂಗೆ ಆಗಿರ್ಬೋದು, ಯಾವುದೇ ಹೆಸರನ್ನು ಪಡೆದಿರ್ತಕ್ಕಂತಹ ನದಿ ತಾಯಿ ನದಿ ಆಗಿರ್ಬೋದು, ನದಿ ಮಾತೃ ಮಾತೃದೇವತೆ ಆಗಿರ್ಬೋದು, ಅವರೆಲ್ಲರೂ ಸಂತೃಪ್ತರಾಗಿ ನಮ್ಮ ಜೀವನದಲ್ಲಿ ಸಾಕಷ್ಟು ಅನುಕೂಲವನ್ನು ಮಾಡಿಕೊಡ್ತಾವೆ.